ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ಕೋಟಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಗಾತ್ರದ ಒಂದು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಮೊದಲನೇ ಬಾರಿಗೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಒಂದು ಲಕ್ಷ ಕೋಟಿ ಬಜೆಟ್ ಅನ್ನ ನಮ್ಮ ಸರ್ಕಾರದ ಮಾನ್ಯ ಯಡಿಯೂರಪ್ಪ ಸಾಹೇಬರು, ಸದಾನಂದ ಗೌಡ ಸಾಹೇಬರು ಮಂಡಿಸಿದ ನಂತರ ಆರು ವರ್ಷದ ನಂತರ ಒಂದ್ ಲಕ್ಷ ಕೋಟಿ ಬಜೆಟ್ ಎರಡ್ ಲಕ್ಷ ಆಯ್ತು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ.
ಇಂಚ ಮೂಜಿ ಗಂಟೆ ಡೆಪಾಸಿಟ್ ಗೆತ್ತ
ಅಲ್ಲಿಂದ ನಾಲ್ಕು ವರ್ಷದ ನಂತರ ಎರಡ್ ಲಕ್ಷ ಕೋಟಿ ಇದ್ದಂತ ಬಜೆಟ್ ಮೂರು ಲಕ್ಷ ಕೋಟಿ ಆಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ನಂತರ ಕೇವಲ ಎರಡೇ ವರ್ಷದಲ್ಲಿ ಮೂರು ಲಕ್ಷ ಇದ್ದಂತ ಬಜೆಟ್ ಗಾತ್ರ ಇವತ್ತು ನಾಲ್ಕು ಲಕ್ಷ ಆಗಿದೆ.
ರಡ್ಡ ರಡ್ಡದಕ್ಕೆ ಬಿಡುದು ರಡ್ಡು ಗಂಟೆ ಮೂಜಿ ರಡ್ಡು ರಡ್ಡು
ಇದಕ್ಕೆ ಮುಖ್ಯವಾಗಿ ಎಲ್ಲರೂ ಹೇಳಿರೋ ಹಂಗೆ ಏನು ಸಾಲದ ಗಾತ್ರ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ.
ಇಂದ ಕೊರ್ಪ
ಮಾನ್ಯ ಆಡಳಿತ ಪಕ್ಷದ ಎಲ್ಲ ಕಾಂಗ್ರೆಸ್ನ ಶಾಸಕರು ಯಾವ ರೀತಿ ಫಿಸ್ಕಲ್ ನಾರ್ಮ್ಸ್ ಪ್ರಕಾರ ಸಾಲವನ್ನ ಮಾಡಿದ್ದಾರೆ ಅಂತ ಈ ಬಜೆಟ್ ಗಾತ್ರವನ್ನ ಜಸ್ಟಿಫೈ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಎಲ್ಲರೂ ಜಿ ಎಸ್ ಡಿ ಪಿ ಬಗ್ಗೆ ಮಾತಾಡಿದ್ರು. ಜಿ ಎಸ್ ಡಿ ಪಿಯ ಟ್ವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ಸಾಲವನ್ನ ತಗೊಂಡಿದ್ದಾರೆ ಅನ್ನೋ ಒಂದು ವಿಷಯವನ್ನ ಪ್ರತಿಯೊಬ್ರು ತಿಳಿಸಿದ್ರು. ಇವತ್ತಾಗ್ಲೇ ನಮ್ಮ ಜಿ ಎಸ್ ಡಿ ಪಿ ಮೂವತ್ತು ಲಕ್ಷ ಎಪ್ಪತ್ ಸಾವಿರ ಕೋಟಿ ಅಂದ್ರೆ ಮುನ್ನೂರ ಐವತ್ತು ಬಿಲಿಯನ್ ಡಾಲರ್ ಅನ್ನ ಜಿ ಎಸ್ ಡಿ ಪಿ ನಾವು ತಲುಪಿದೀವಿ. ಇದೇ ಸರ್ಕಾರ ಕೊಟ್ಟಿರುವಂತಹ ಮಿಡ್ ಟರ್ಮ್ ಪ್ರೊಜೆಕ್ಷನ್ಸ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿನ ಬಜೆಟ್ಗೆ, ಅಂದ್ರೆ ಇವತ್ತಿಂದ ಮೂರು ವರ್ಷ ಮುಂದಕ್ಕೆ ಈ ಒಂದು ಜಿ ಎಸ್ ಡಿ ಪಿ ನಲವತ್ಮೂರು ಸಾವಿರದ ನಲವತ್ಮೂರು ಲಕ್ಷದ ಹದಿಮೂರು ಸಾವಿರ ಕೋಟಿ ತಲುಪುತ್ತೆ ಅಂತ ಮಾನ್ಯ ಆರ್ಥಿಕ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಆದ್ರೆ ರಾಜ್ಯಪಾಲರ ಭಾಷಣದಲ್ಲಿ, ಮೊನ್ನೆ ಮಾಡಿದಂತ ರಾಜ್ಯಪಾಲರ ಭಾಷಣದಲ್ಲಿ ಕರ್ನಾಟಕದ ಆರ್ಥಿಕತೆಯನ್ನ ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನಾಗಿ ರೂಪಿಸಲು ಸಮಗ್ರ ಹಾಗೂ ಹಾಗೂ ಸಮರ್ಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಿದೆ ಅಂತ ಹೇಳಿದ್ದಾರೆ. ಅವ್ರ ಪ್ರೊಜೆಕ್ಷನ್ಸ್ ಪ್ರಕಾರನೇ ಮ್ಯಾಕ್ಸಿಮಮ್ ನಾವು ರೀಚ್ ಆದ್ರೆ ನಲವತ್ಮೂರು ಲಕ್ಷ ಕೋಟಿ ಅಂದ್ರೆ ಫೈವ್ ಹಂಡ್ರೆಡ್ ಬಿಲಿಯನ್. ಅವ್ರ ಟಾರ್ಗೆಟ್ಗಿಂತ ಫಿಫ್ಟಿ ಪರ್ಸೆಂಟ್ ಕೆಳಗಡೆ ಬರುವಂತ ಪ್ರೊಜೆಕ್ಷನ್ ಅವರೇ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯಪಾಲರ ಕೈಯಲ್ಲಿ ಒನ್ ಟ್ರಿಲಿಯನ್ ಎಕಾನಮಿಯನ್ನ ರೀಚ್ ಮಾಡ್ತೀವಿ ಅಂತ ಸುಳ್ಳನ್ನ ಹೇಳ್ಸಿರುವಂತ ಕೆಲಸವನ್ನ ಮೊನ್ನೆ ಮಾಡಿದ್ದಾರೆ. ಇವತ್ತು ನಮಗ್ ಬರ್ತಾ ಇರೋ ಎಕಾನಮಿಯಲ್ಲಿ ಬಜೆಟ್ ಅಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ರೆವೆನ್ಯೂ ಇವತ್ತು ಸರ್ವಿಸ್ ಇಂಡಸ್ಟ್ರಿ ಅಂದ್ರೆ ಸೇವಾ ವಲಯದಿಂದ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ರೆವೆನ್ಯೂ ಬರ್ತಾ ಇದೆ ಅಂತ ಹೇಳಿದ್ದಾರೆ.
ಕೃಷಿ ವಲಯದಿಂದ ಕೇವಲ ಹದಿನಾಲ್ಕು ಪರ್ಸೆಂಟ್ ನಮ್ಮ ರಾಜ್ಯದ ಒಟ್ಟು ರೆವೆನ್ಯೂ ಬರ್ತಾ ಇರುವಂತದ್ದು ಅಂತ ಸಹ ಹೇಳಿದ್ದಾರೆ. ಕೈಗಾರಿಕಾ ವಲಯದಿಂದ ಇಪ್ಪತ್ತು ಶೇಕಡ, ಅಂದ್ರೆ ನಮ್ಮ ಇಂಡಸ್ಟ್ರಿಯಲ್ ಎಕಾನಮಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಂದ ಇಪ್ಪತ್ತು ಪರ್ಸೆಂಟ್ ನಮ್ಮ ರಾಜ್ಯದ ಒಂದು ಆರ್ಥಿಕತೆ ಬರ್ತಾ ಇದೆ ಅಂತ ಬಜೆಟ್ ಅಲ್ಲಿ ಅವ್ರು ಹೇಳಿರುವಂತದ್ದು. ಇದರಲ್ಲಿ ಕೃಷಿ ವಲಯ ಹದಿನಾಲ್ಕೇ ಪರ್ಸೆಂಟ್ ಬಜೆಟ್ ಇದ್ರೂ ಸಹ ಐವತ್ತಾರು ಶೇಕಡಕ್ಕೂ ಹೆಚ್ಚು ಜನ ಇವತ್ತು ಕೃಷಿಕರು ನಮ್ಮಲ್ಲಿ ಕೃಷಿ ಅವಲಂಬಿತರಾಗಿ ರಾಜ್ಯದ ಜನತೆ ಇರುವಂತದ್ದು. ಅಂದ್ರೆ ಹತ್ರ ಹತ್ರ ನಾಲ್ಕು ಕೋಟಿಗೂ ಹೆಚ್ಚು ಜನ ಇವತ್ತಿಗೂ ಕೃಷಿಯನ್ನೇ ನಂಬ್ಕೊಂಡಿರುವಂತದ್ದು. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ನಾಯಕರಾದಂತ ಯಡಿಯೂರಪ್ಪ ಸಾಹೇಬರು ಮೊದಲನೇ ಬಾರಿಗೆ ಕೃಷಿ ಬಜೆಟ್ ಅನ್ನ ಮಂಡಿಸಿದ್ರು. ನಾವು ಬಂದಾದ್ಮೇಲೆ ಇದು ಮೂರನೇ ಬಜೆಟ್ ಅಧಿವೇಶನದಲ್ಲಿ ನಾನು ಮೊದಲನೇ ಬಾರಿ ಶಾಸಕನಾಗಿ ಆಯ್ಕೆ ಆದ ನಂತರ ಮೂರನೇ ಬಜೆಟ್ ಅಧಿವೇಶನದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ನಾವು ಅನ್ಕೊಂಡಿದ್ವಿ ಬಡವರ ಪರವಾದಂತ ಬಜೆಟ್, ಬಡವರ ಪರವಾಗಿ ಅವ್ರು ಮಂಡಿಸ್ತಾರೆ ಬಜೆಟ್ ಅನ್ನ ಅಂತ. ನಾನು ಸಹ ಒಬ್ಬ ಯುವಕನಾಗಿ ಅತಿ ಹೆಚ್ಚು ನಂಬಿಕೆಯನ್ನ ಇಟ್ಕೊಂಡು ಈ ಮೂರನೇ ಬಜೆಟ್ಗೆ ಬಂದೆ. ಕಂಟಿನ್ಯೂಸ್ ಆಗಿ ಸಾಹೇಬ್ರೆ, ಏನು ನಮ್ಮ ಮುಖ್ಯಮಂತ್ರಿಗಳು ಮಂಡಿಸಿರುವಂತ ಪ್ರತಿ ಬಜೆಟ್ ಅಲ್ಲಿ ಇವತ್ತು ಅವ್ರು ಜಸ್ಟಿಫೈ ಮಾಡ್ತಿರುವಂತದ್ದು ಅವ್ರ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದಂತ ಗ್ಯಾರಂಟಿ ಸ್ಕೀಮ್ಗಳಿಗೆ ಬಿಟ್ಟು ಏನು ಐವತ್ತೆರಡು ಸಾವಿರ ಕೋಟಿ ಅಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳನ್ನ ನಾವು ಅನುದಾನ ಕೇಳಕ್ಕೆ ನಮ್ಮ ಮಾನ್ಯ ನಾಯಕರಾಗಿರುವಂತಹ ಅಶೋಕ್ ಸಾಹೇಬ್ರ ಜೊತೆ ಹೋದಾಗ ಪ್ರತಿ ಕ್ಷೇತ್ರಕ್ಕೆ ನೇರವಾಗಿ ಬಜೆಟ್ ಅಲ್ಲೇ ಅಕೌಂಟ್ಗೆ ಇನ್ನೂರ ಐವತ್ತು ಕೋಟಿ ಬರುತ್ತೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ನಾವು ಸಹ ಬಂದ್ಮೇಲೆ ಮೂರ್ ಬಜೆಟ್ ಆಯ್ತು, ಎರಡು ವರ್ಷ ಆಯ್ತು ಸರ್. ಹೊಸದಾಗಿ ಎಪ್ಪತ್ತೆರಡು ಎಪ್ಪತ್ನಾಲ್ಕು ಜನ ಆಯ್ಕೆ ಆಗಿದ್ದೀವಿ, ಇನ್ ಮೂರ್ ವರ್ಷ ಇದೆ. ಈ ಬಜೆಟ್ ಅಲ್ಲಾದ್ರೂ ಏನಾದ್ರೂ ದೊಡ್ಡ ಗಾತ್ರದ ಏನಾದ್ರೂ ಅನೌನ್ಸ್ಮೆಂಟ್ಸ್ ಮಾಡ್ತಾರೆ, ಯಾವ್ದಾದ್ರೂ ಗುದ್ಲಿ ಪೂಜೆಗಳು ಮಾಡೋಣ, ಹೊಸ ಕೊಡುಗೆಯನ್ನ ನಮ್ಮ ಕ್ಷೇತ್ರಗಳಿಗೆ ನಮ್ಮ ಜಿಲ್ಲೆಗೆ ತಗೊಂಡೋಗೋಣ ಅಂತ ಹೇಳಿ ನಾವು ಕಾಯ್ತಾ ಇದ್ವಿ. ಆದ್ರೆ ಸಾಮಾನ್ಯ ಜನರ ಕಷ್ಟಕ್ಕೆ ಸ್ಪಂದಿಸುವಂತ ಯಾವುದೇ ಹೊಸ ಯೋಜನೆಯನ್ನ ಮೂರನೇ ಬಜೆಟ್ ಅಲ್ಲೂ ಸಹ, ಈ ಸರ್ಕಾರದ ಮೂರನೇ ಬಜೆಟ್ ಅಲ್ಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಈ ಬಾರಿ ಯಾವುದು ಮಂಡಿಸಿಲ್ಲ.
ಕೊಡ್ತೀವಿ ಕೊಡ್ತೀವಿ.
ಅವರ ಗ್ಯಾರಂಟಿಗಳ ಅನುಷ್ಠಾನ ಬಿಟ್ರೆ ಬಡವರ ಪರವಾಗಿ ಬಡವರ ಕಲ್ಯಾಣಕ್ಕೋಸ್ಕರ ಒಂದೇ ಒಂದು ಕಾರ್ಯಕ್ರಮ, ಅವರೇನೋ ಭಾಗ್ಯಗಳು ಅಂತ ಹೇಳಿ ಐದು ವರ್ಷದ ಸರ್ಕಾರ ನಡೆಸಿದ್ರು. ಈ ಸತಿನೂ ಕೃಷಿ ಭಾಗ್ಯ ಅಂತ ಅನೌನ್ಸ್ ಮಾಡಿದ್ದಾರೆ. ಕೃಷಿ ಭಾಗ್ಯದಲ್ಲಿ ರೈತರಿಗೆ ಏನ್ ಕೊಡ್ತಾ ಇದ್ದೀರಾ? ಕೇವಲ ಕೃಷಿ ಹೊಂಡ ಬಿಟ್ರೆ ಕೃಷಿ ಭಾಗ್ಯದಲ್ಲಿ ರೈತರಿಗೆ, ರೈತರ ಮಕ್ಕಳಿಗೆ, ರೈತರ ಮಕ್ಕಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಸರ್ಕಾರ ಏನು ಕೊಡ್ತಾ ಇಲ್ಲ. ನಾಲ್ಕು ಕೋಟಿ ಜನಸಂಖ್ಯೆ ಹೊಂದಿರುವಂತ ರೈತರಿಗೆ ಈ ಸರ್ಕಾರದ ಕೊಡುಗೆ ಕಳೆದ ಮೂರು ವರ್ಷಗಳ ಬಜೆಟ್ ಅಲ್ಲಿ ಮತ್ತು ಈ ಬಜೆಟ್ ಅಲ್ಲೂ ಸಹ ಶೂನ್ಯ. ಇದ್ರ ಜೊತೆಗೆ ನಾನು ಸರ್ಕಾರದ ಈ ಬಜೆಟ್ ಅನ್ನ ಓದುವಾಗ ತುಂಬಾ ಅದ್ಭುತವಾಗಿ ಅವರು ಒಂದು ಆರು ಅಭಿವೃದ್ಧಿ ಆಯಾಮಗಳನ್ನ ಗುರುತಿಸಿ ನಾವು ಕಾರ್ಯಕ್ರಮಗಳನ್ನ ಹೊರಡಿಸಿದೀವಿ ಅಂತ ಹೇಳಿದ್ದಾರೆ. ಆರೇ ಆಯಾಮ ಗುರ್ತು ಗುರುತಿಸಿರುವಂತದ್ದು. ಮೊದಲನೇ ಆಯಾಮ ಕಲ್ಯಾಣ ಕಾರ್ಯಕ್ರಮಗಳು, ಅಂದ್ರೆ ಗ್ಯಾರಂಟಿಗಳು. ಅವ್ರ ಅಜೆಂಡಾ ಕ್ಲಿಯರ್ ಇದೆ. ನಮ್ಮ ಎಲೆಕ್ಷನ್ ಮ್ಯಾನಿಫೆಸ್ಟೋಲಿ ಏನ್ ಹೇಳಿದ್ವಿ ಆ ಗ್ಯಾರಂಟಿಗಳನ್ನ ಕೊಡ್ತೀವಿ. ಗ್ಯಾರಂಟಿಗಳು ಘೋಷಣೆ ಮಾಡಿದ್ದವರು ಅದನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ಎರಡನೇದು ಕೇಳಿದ್ದಾರೆ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಆಯವ್ಯಯ. ಈ ಬಜೆಟ್ ಕೃಷಿಕರಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಅಂತ ಹೇಳಿದ್ದಾರೆ. ಕೃಷಿಯಲ್ಲಿ ಒಂದು ಮುಖ್ಯವಾಗಿ ಹೇಳಿರುವಂತದ್ದು, ಪ್ರತಿದಿನ ಒಂದು ಕೋಟಿ ಲೀಟರ್ ಹಾಲನ್ನ ಕೆ ಎಂ ಎಫ್ ತಗೊಂತಾ ಇದೆ ಅಂತ ಹೇಳಿ ಬಜೆಟ್ ಅಲ್ಲೂ ಹೇಳಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದಲ್ಲೂ ಹೇಳಿದ್ದಾರೆ. ನಾನು ಈ ಈ ಮೂಲಕ ಕೆ ಎಂ ಎಫ್ಗೆ ಹಾಗೂ ಪಶುಸಂಗೋಪನಾ ಹಾಗೂ ಕೃಷಿ ಇಲಾಖೆಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇವತ್ತು ರೈತರು ಹೆಮ್ಮೆಯಿಂದ ಸ್ವಾವಲಂಬಿಯಾಗಿ ಯಾರೋ ಮನೆಗೆ ಕೂಲಿ ಆಳುಗಳಾಗಿ ಹೋಗದೆ ಅವ್ರ ಮನೆಯಲ್ಲಿದ್ದಾರೆ ಅಂದ್ರೆ ಅದು ಕೆ ಎಂ ಎಫ್ ನಿಂದ ಅವ್ರು ತಗೊಂತಾ ಇರೋ ಹಾಲಿಂದ ಮತ್ತು ಸರ್ಕಾರ ಕೊಡ್ತಿರುವಂತ ನಾಲ್ಕು ರೂಪಾಯಿ ಪ್ರೋತ್ಸಾಹಧನದಿಂದ. ಇದು ಬಿಟ್ರೆ ಐದು ರೂಪಾಯಿ, ಇದು ಬಿಟ್ರೆ ಇದು ಬಿಟ್ರೆ ಯಾವುದೇ ಕಾರಣಕ್ಕೂ ಕೃಷಿಕರಿಗೆ ಈ ಬಜೆಟ್ ಅಲ್ಲಿ ಏನು ಕೊಟ್ಟಿಲ್ಲ. ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಈಗ ಜಿ ಟಿ ದೇವೇಗೌಡ ಸಾಹೇಬ್ರು ಹೇಳಿದ್ರು. ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ನಾನು ಬಜೆಟ್ ಅಲ್ಲಿ ಫುಲ್ ರಿಪೋರ್ಟ್ ತಗೊಂಡೆ ಸಭಾಧ್ಯಕ್ಷರೇ. ಜನರಲ್ ಎಜುಕೇಶನ್ ಅಲ್ಲಿ ಶಾಲಾ ಶಿಕ್ಷಣ ಮತ್ತು ಸುರಕ್ಷತೆ ಇಲಾಖೆಯಲ್ಲಿ ಸಾಮಾನ್ಯ ಶಿಕ್ಷಣ two double two zero two payment head ಅಡಿಯಲ್ಲಿ ಶಿಕ್ಷಣಕ್ಕೆ ನಮ್ಮ ಬಜೆಟ್ ಅಲ್ಲಿ ಟೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಅದ್ರಲ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಅಂದ್ರೆ first standard to tenth standard, first P U C, second P U C, ಇದು ಗೌರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಎಷ್ಟೋಗುತ್ತೆ ಅಂತ ತಗೊಂಡೆ ಸಭಾಧ್ಯಕ್ಷ. ಒಟ್ಟು ವೆಚ್ಚ ಈ ಈ ಆರ್ಥಿಕ ಇಲಾಖೆ ಕೊಟ್ಟಿರುವಂತಹ ಒಂದು ಪುಸ್ತಕದಲ್ಲಿ ಇರುವಂತದ್ದು ಒಟ್ಟು ಎಕ್ಸ್ಪೆಂಡಿಚರ್ ಮೂವತ್ತ್ ಮೂರು ಸಾವಿರದ ಮೂವತ್ತ್ ಮೂರು ಸಾವಿರದ ನೂರ ನಲವತ್ತೇಳು ಪಾಯಿಂಟ್ ಆರು ಸೊನ್ನೆ ಕೋಟಿ ಎಕ್ಸ್ಪೆಂಡಿಚರ್ ಇದೆ ಸಭಾಧ್ಯಕ್ಷರೇ. ಇಷ್ಟಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಓದ್ತಾರೆ ಅಂತ ನಾನು ನೋಡಿದೆ. ಫಸ್ಟ್ ಟು ಟೆಂತ್ ಗೌರ್ಮೆಂಟ್ ಶಾಲೆಯಲ್ಲಿ ಓದೋದು ನಲವತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು. ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದೋ ಅಂತ ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಓದೋ ಅಂಥದ್ದು ಹನ್ನೊಂದು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು. P U C government P U C ಕಾಲೇಜಲ್ಲಿ ಪ್ರತಿ ವರ್ಷ ಓದೋ ಅಂಥದ್ದು ಮೂರು ಲಕ್ಷದ ಹದಿಮೂರು ಸಾವಿರದ ಎಂಬತ್ ಮೂ ಎಂಟುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು. ಏಡೆಡ್ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ಓದೋವಂಥದ್ದು ಎರಡು ಲಕ್ಷದ ಹತ್ತು ಸಾವಿರದ ನಾನ್ನೂರ ನಾಲ್ಕು ವಿದ್ಯಾರ್ಥಿಗಳು. ಒಟ್ಟು ಐವತ್ತೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಶಾಲೆ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಭಾಧ್ಯಕ್ಷರೇ. ಇವತ್ತು ಎಂ ಐವತ್ತೆಂಟು ಲಕ್ಷ ರೌಂಡ್ ಫಿಗರ್ ಇಟ್ಕೊಂಡ್ವಿ ಅಂದ್ರೆ ಮೂವತ್ತ್ ಮೂರು ಸಾವಿರದ ನೂರ ನಲವತ್ತೇಳು ಕೋಟಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ತಲಾ ಖರ್ಚು ಐವತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗೆ.
ಓಕೆ, ನೆಕ್ಸ್ಟ್.
ಹೈಯರ್ ಎಜುಕೇಶನ್ ಬಿಟ್ಟು only primary and secondary education.
ಆಯ್ತು, ಫಿನಿಶ್ ಮಾಡಿ.
ಒಂದ್ ನಿಮಿಷ ಸರ್. ಇವತ್ತು ಶಾಲಾ ಶಿಕ್ಷಕರು ಯಾವ ಮಟ್ಟದ ಎಜುಕೇಶನ್ ಕೊಡ್ತಾ ಇದ್ದಾರೆ? ನನ್ನ ತಾಲೂಕಲ್ಲಿ ತಗೊಂಡ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ pass percentage only fifty eight percent.
ಬರೀ ಫಿಫ್ಟಿ ಏಟ್ ಪರ್ಸೆಂಟ್, ಐವತ್ತೇಳು ಸಾವಿರ ಖರ್ಚು ಮಾಡ್ತೀವಿ. ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯ ಪರ್ ಸ್ಟೂಡೆಂಟ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ತರ್ಸ್ಕೊಂಡ್ರೆ ಇಪ್ಪತ್ತೈದು ಸಾವಿರ. ಇವತ್ತು ರಾಜ್ಯ ಸರ್ಕಾರ ಐವತ್ತೆಂಟು ಸಾವಿರ ಖರ್ಚು ಮಾಡಿ,
ಧೀರಜ್, ಅದು ಧೀರಜ್ ನಾಲ್ ಬೆಲ್ಲ ಟೋಟಲ್ ನಲವತ್ತೊಂದೂವರೆ ಸಾವಿರ ಕೋಟಿ ಖರ್ಚು.
ಅದು ಹೈಯರ್ ಎಜುಕೇಶನ್ ಇನ್ಕ್ಲೂಡ್ ಮಾಡಿ ಸರ್, ಓನ್ಲಿ ಪ್ರೈಮರಿ ಎಜುಕೇಶನ್ ಮೂವತ್ಮೂರು ಸಾವಿರ. ಮೇಸ್ಟ್ರುಗಳಿಗೆ ಸಂಬಳ ಎಂಬತ್ತೈದು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಕೊಡ್ತೀರಾ. ಮೇಸ್ಟ್ರುಗಳಿಗೆ ಏನ್ ಕೆಲಸ ಸರ್ ಇವತ್ತು? ಮೇಸ್ಟ್ರುಗಳಿಗೆ ಏನ್ ಕೆಲಸ? ಮೊಟ್ಟೆ ತರುವಂತದ್ದು ಏಳು ರೂಪಾಯಿಗೆ, ಮೊಟ್ಟೆ ಸುಲಿಯುವಂಥದ್ದು, ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕೊಡ್ತೀರಾ.
ಒಳ್ಳೆ ಒಳ್ಳೆ ಅಂಕಿ ಒಳ್ಳೆ ಒಳ್ಳೆ ಅಂಕಿ ಅಂಶ ಹೇಳ್ತಾ ಇದ್ದಾನೆ ಇದು.